ಏ ಕಣ್ಣಾಗ ಏನು ಇಟ್ಕೊಂಡಿವೋ, ಬಡಿಸ್ಕೋತ್ಯಾ ಇವತ್ತು?
ಬಡಿತೀಯ?
ಹೌದ್ಲೆ.
ನೀನ್ ನಿಂದ್ರಲೇ, ಇಲ್ಲೇ ನಿಂದು ಕರೆಸ್ತೀನಿ ನಾನು.
ಕರ್ಸು, ಯಾರನ್ನ ಕರೆಸ್ತಿ ಕರ್ಸು.
Hello by.
Hello ಮಾಮು.
ಇಲ್ಲಿ ಒಂದ್ ದೊಡ್ಡ ಲಪಡ ಆಗ್ಯದ, ಇವಂಗ್ ಬಡಿಯುವುದದ, ನೀ ಬಂದ್ಬಿಡು ಹೇಳ್ತೀನಿ ನಾ.
ಲಪಡ ಮಾಡಿದೆ ನೀವು? ನಾವು ನಂದು ಭಾಳ ದಿನದ ಕೈ ಚುಟು ಚುಟು ಅನ್ನತ್ತಿತ್ತು, ಬಂದ ತಡಿ ಹೆಡಿಕಿಗೆ ಹಾಕತ್ತೇನೆ ಜೊಪ್ ಅಂತೇಳಿ. ಎಲ್ಲದೀನಿ ಅಟ್ಟ ಹೇಳಿ ಬರೇ ಈಗ.
ಇಲ್ಲೇ AGS ಲೇಔಟಿಗೆ ಬಾ.
AJS layout ಇದೇ ಅಲ್ಲಿ ಬರ್ತೈತೆ?
ಪೂರ್ಣ ಪ್ರಜ್ಞಾ ಲೇಔಟ್ ಹತ್ರ.
ಅದೇ ಅಲ್ಲಿ ಬರ್ತೈತಿ?
ಏ ಅರೇಹಳ್ಳಿ ಮೇನ್ ರೋಡು.
ಅದೇ ಅಲ್ಲಿ ಬರ್ತೈತಿ?
ಇಟ್ಟು ಮಾಡುವ ಹತ್ರ.
ಇಟ್ಟು ಮೂಡು ಇದೇ ಅಲ್ಲಿ ಬರ್ತೈತಿ?
ಉತ್ರಳ್ಳಿನೋ ಮಾರೇ. ಅಲ್ವಾ, ನೀ ಎಲ್ಲಿದ್ದಿ?
ನಾ ಇಲ್ಲಿ ಮೈತ್ರಿ ಲೇಔಟ್ದಾಗ ಅದೀನಿ.
ಮೈತ್ರಿ ಲೇಔಟ್ ಅದೆಲ್ಲ ಬರ್ತದೆ?
ಅದ ಇಲ್ಲಿ ಬಾಜು VSR ಲೇಔಟ್ದಾಗ.
ಅದೆಲ್ಲ ಬರ್ತದೆ?
ಅದು ವಾಜಪೇಯಿ ರೋಡ.
ಇದೆಲ್ಲ ಬರ್ತದೆ?
ಅದು ಕಾಡುಗೋಡಿ ಹತ್ರ.
ಕಾಡುಗೋಡಿ ಎಲ್ಲಿ ಬರ್ತದೆ?
ವೈಟ್ ಫೀಲ್ಡ್ ಮಾರಾಯ.
ಓ, ವೈಟ್ ಫೀಲ್ಡ್. ಈಗ ಆಟೋ ಹತ್ತಿ ಲಘು ಬಂದ್ಬಿಡು ಹೇಳ್ತೀನಿ ನಾನು.
ಆಟೋದಾಗ ಬರ್ಬೇಕ? ಆಟೋ ದೂರ ವಜ್ಜೆ ಹಾಕಿದ್ದ ದೋಸ್ತ.
ಮತ್ತೆ ಹೆಂಗ್ ಬರ್ತಿ?
ಹೆಂಗ್ ಬರ್ಬೇಕು ಹೇಳ ಅವನು, ನೀನೇ ಹೇಳಿ ಈಗ ಸದ್ದ.
ಈಗ
ಎಲ್ಲಿದಾನೋ ಅವ?
ಅದು ಕಾಡುಗೋಡಿ ಹತ್ರ ಅಂತ ಎಲ್ಲೋ.
Kadugodi Whitefield Purple Line metro ಅದ ಅಂತ ಹೇಳು, ಅಲ್ಲಿ ಹತ್ತಿ ಮೆಜೆಸ್ಟಿಕ್ ಇಳೋದು.
ತಡಿ ತಡಿ ತಡಿ, ಏ ಬೈ ತಡಿಯ, ಇವ್ರು ಮಾತಾಡ್ತಾರೆ ತಡಿ ಹೇಳ್ತಾರ.
ಹೌದಾ? ಹೇಳ್ರಿ ಅಣ್ಣಾರ ಹೇಳ್ರಿ.
ಹಲೋ ಬೈ, ಒಂದು ಕೆಲಸ ಮಾಡ್ರಿ, Kadugodi Whitefield Purple Line metro ಅದ, ಅಲ್ಲಿ ಹತ್ತಿರಿ, ಮೆಟ್ರೋ ಹತ್ತಿ ನೀವು ಮೆಜೆಸ್ಟಿಕ್ ಇಳೀರಿ.
ಹಾ ರೀ.
ಅಲ್ಲಿ ಇಳೋದು Green Lane towards Silk Institute ಅಂತ ಹೋಗ್ತದೆ ಅಲ್ಲಿ ಆ ಕಡೆ. ಅಲ್ಲೇ ನೀವು ಪ್ಲಾಟ್ಫಾರ್ಮ್ ಚೇಂಜ್ ಮಾಡಿ ಹತ್ತಿ ನೀವು ಒಂದು ಕೆಲಸ ಮಾಡ್ರಿ, ಬನಶಂಕರಿಗೆ ಇಳೀರಿ.
ಹಾ, ಬನಶಂಕರಿ ಬಂದೆ ರೀ. ಹಾ ರೀ.
ಬನಶಂಕರಿ ಇಳಿದ್ಮೇಲೆ ಬಸ್ ಅದ, ಬಸ್ ಹತ್ತಿ ಬಂದ್ಬಿಡ್ರಿ.
ಬಸ್ ನಂಬರ್ ಏನ್ರ ಗೊತ್ತೈತೇನ್ರಿ?
375D ಅಂತ ಬಸ್ ಅದ ರೀ, ಹತ್ತಿರಿ. ಅದು ಹತ್ತಿ ಪೂರ್ಣ ಪ್ರಜ್ಞಾ ಭವನ ಕಡೆ ಸ್ಟಾಪ್ ಅದ, ಇಳೀರಿ, ಬಂದ್ಬಿಡ್ರಿ. ಬರ್ರಿ ತಗೋ
ಒಂದ್ ಕೆಲಸ ಮಾಡೋಣ್ರಿ, ಅವ ಬನಶಂಕರಿ ತನ ಬರ್ತಾನೆ, ನಾ ಹೋಗಿ ಪಿಕ್ ಮಾಡ್ಕೊಂಡ್ ಬಂದ್ಬಿಡೋಣ.
ನಡಿ.
ಹಾಂ,
ನೀನು.
ಏನ್ ನೋಡ್ತಿಲಿ?
ನೀ ಏನ್ ನೋಡ್ತಿಲಿ?
ಹಾ, ನನಗ ಆದ ನನಗ ಮಾತಾಡ್ತೀಯ ಮಗನ? ಇದ್ರೆ ಒಂದ್ ದಿಕ್ಕರ್ಸ ನೋಡು ಮಗನ, ಎರಡು ಹೋಳ ಹಾಕಿ.
ಬಡಿತೀಯ?
ಯಾವನಿಲ್ಲ ನಿಂದ?
ನಾನು ನೋಡಿ ತೊಗೊಂಡು ನೀ ಏನ್ ಮಾಡ್ತಿಲೇ? ಲೇ ಇಲ್ಲೇ ನಿಂದ್ರಲೇ, ನೀ ಕರೆಸ್ತೀನಿ ನಾ.
ಕರ್ಸ ಮಗನ, ಐತಿ ಅವಂಗೂ ಐತಿ ನಿನಗೂ ಐತಿ ಕರ್ಸ್.
ಹಲೋ, ಏ ಬಾಲೆ, ಇಲ್ಲಿ ಒಂದು ದೊಡ್ಡ ಲಪಡ ಆಗ್ಯದ ಬಾ ಹೇಳ್ತೀನಿ ನಾ.
ಏ ಏನ್ ಲೇಕಿಟ್ಟೆ, ಏನ್ ಲಫಡ, ಯಾರವ?
ಅದ ಲೇಪ ಇವ.
ಏ ಅಬ್ಬೆ.
ಏ ಸಿದ್ಧಾಂತೆ, ಆರಾಮ್ ನೋಡಪ್ಪ.
ತೆನ್ಲೇ ಆರಾಮ?
ಮತ್ತೆ ಏನ್ ದೋಸ್ತ ಕೆಲಸ ಬೆಂಗಳೂರಲ್ಲಿ ಹಿಡಿದು ಇಲ್ಲಿ ಬೆಂಗಳೂರು ಇರ್ತೀನಿ, ಇಲ್ಲಿ ಇರ್ತೀನಿ.
ಮತ್ತೆ ಎಲ್ಲಿ ಗಪ್ಪ ಆಗಿಲ್ಲ, ಏನ್ ಸುದ್ದಿಲ್ಲ ಏನಿಲ್ಲ? ಎಲ್ಲಿರ್ತಿ ಈಗ? ಏನ್ ಬಿಸ್ನೆಸ್ ಅನ?
ನಡ್ಸಿವಪ್ಪ ಸಣ್ಣಂಗೆ.
ಎಲ್ಲ ಆರಾಮ್ಲ? ನಿಮ್ಮ ಅಣ್ಣ
ಅಣ್ಣ ಬೆಂಗಳೂರ್ದಾಗ ಇರ್ತಾನೆ ಈಗ ಅಲ್ಲೇ.
ಏನ್ ಮಾಡತಾನ?
ಏನ್ ಅಲ್ಲೇ ಜಾಬ್ ಮಾಡ್ತಾನ.
ಏ ಒಂದು ದೊಡ್ಡ ಹವಾ ಅವಾಗ ಸಲ್ಯಾಗಿದ್ದಾಗ ರಗಡ್ ಲಫಡ ಮುಗ್ಸಾನ ಅವನು.
ಹಾಂ, ಹೌದಾ?
ಲಫಡ ಅನ್ಕೊಳ್ಳ ನೆನಪಾತು, ಕಿಟ್ಟೆ ಅನ್ನೊಂದ್ ಲಫಡ ಆಗೈತಿ. ಕಿಟ್ಟೆ ಯಾರ ಜೋಡಿ ಲಫಡ?
ಅವನ ಜೊತೆನಲ್ಲಿ
ಏ ಬಾ ಬಾ, ಅವನು ನಮ್ ದೋಸ್ತ ಅದಾನ, ಬಾ ಬಾ ಬಾಲಿ.
ನಾವು ಲಪಡ ಮಾಡ್ಕೊಳ್ಳೋದಿತ್ತು ನನಗೂ.